ಪಂಜರದಲ್ಲಿರುವಂತಹ ಪಕ್ಷಿ ಹಾರಾಡುತ್ತಾ ಬದುಕಬೇಕು ಅಂತ ಸಾಕಷ್ಟು ಪ್ರಯತ್ನ ಪಡುತ್ತದೆ, ಆದರೆ ಅದು ಸಾಧ್ಯ ಆಗಲ್ಲ. ಅದರ ಬದುಕು ಆ ಪಂಜರದೊಳಗೇನೆ ಮುಗಿದು ಹೋಗುತ್ತದೆ. ನಿನ್ನ ಬದುಕು ಆ ಪಕ್ಷಿಯಂತೆ ಅಲ್ಲ ಅಂದ ಮೇಲೆ ಯಾಕೆ ನೀ ನಾಲ್ಕು ಗೋಡೆಯ ಮಧ್ಯದಲ್ಲಿ ಬದುಕ್ತಾ ಇದೀಯ? ಇದು ನಿನ್ನ ಬದುಕು, ನಿನ್ನ ಇಷ್ಟದಂತೆ ನೀ ಬದುಕು. ನೋಡುವ ಜಗತ್ತು ನಿನ್ನ ಬಗ್ಗೆ ಅದೇನೇ ಮಾತನಾಡಲಿ, ನೀ ಮಾತ್ರ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡ. ಯಾಕಂದರೆ ಕಳೆದು ಹೋಗಿರುವ ಈ ಸಮಯ, ಸಿಕ್ಕಿರುವ ಈ ಮನುಷ್ಯ ಜನ್ಮ ಮತ್ತೆಂದು ನಿನಗೆ ಸಿಗದು. ಸುಮ್ಮನೆ ಚಿಂತೆ ಮಾಡೋದನ್ನು ಬಿಟ್ಟು ಮನಸ್ಸಿನ ಆಸೆ ಕನಸಿನಂತೆ ನೀ ಬದುಕು. ಸುಮ್ಮನೆ ಚಿಂತೆ ಮಾಡೋದನ್ನು ಬಿಟ್ಟು ಮನಸ್ಸಿನ ಆಸೆ ಕನಸಿನಂತೆ ನೀ ಬದುಕು. ಯಾಕಂದರೆ ಇದು ನಿನ್ನ ಬದುಕು, ಯಾಕಂದರೆ ಇದು ನಿನ್ನ ಬದುಕು.